ನಮ್ಮಪ್ಪ ಅಂತೂ ನಾಟಕ ಎಲ್ಲ ಮಾಡಿದಾರೆ ಅವರು, ನಂಗೆ ಗೊತ್ತಿರಲಿಲ್ಲ.
ರಿಯಲಿ? Okay. So ಅದಿದೆ ಬ್ಲಡ್ ಲೈನ್ ಅಲ್ಲಿ ಆಗಿದ್ರೆ.
ಗೊತ್ತಿಲ್ಲ,
ಭರ್ಜರಿ ಬ್ಯಾಚುಲರ್ಸಲ್ಲೇ ಗೊತ್ತಾಗಿತ್ತು ನನಗೆ.
ಇದ್ ಗೊತ್ತಿಲ್ಲ.
ನಮ್ಮಪ್ಪ ಆಲೆ ಬಟ್ ಹೇಳ್ತಿದ್ರು, ನಿಮ್ಮಪ್ಪ ಶಕುನಿ ಕ್ಯಾರೆಕ್ಟ್ರು ಸಖತ್ತಾಗಿ ಮಾಡ್ತಿದ್ರು ಮಾಡ್ತಿದ್ರು ಅಂತ. ನಾವು ಒಂದು ದಿನಾನೂ ನೋಡಿಲ್ಲ. ಮತ್ತು ನಮ್ಮಪ್ಪ ಒಂದು ಡೈಲಾಗ್ ಹೇಳಿರೋದನ್ನು ನಾನು ನಮ್ಮಮ್ಮನೇ ನೋಡಿಲ್ಲ, ಆಯಿತಾ, ನಮ್ಮಮ್ಮನೂ ನೋಡಿಲ್ಲ.
ಹ್ಮ್
ಅವ ಅವಾಗ ಅಷ್ಟಕ್ಕೆಲ್ಲ ನಿಲ್ಲಿಸ್ಬಿಟ್ಟಿದ್ರು ಅನ್ಸುತ್ತೆ ಅವರೆಲ್ಲ.
ಹ್ಮ್
ಸಕ್ಕತ್ತಾಗಿ ಭರ್ಜರಿ ಬ್ಯಾಚುಲರ್ಸಲ್ಲಿ ನಮ್ಮಪ್ಪನಿಗೆ ಕೇಳಿದ್ರು, ನೀವೇನು ಆ್ಯಕ್ಟ್ ಮಾಡ್ತಿದ್ದೀರಾ ಹಂಗೆ? ಇಲ್ಲ, ನಮ್ಮಪ್ಪನಿಗೆ ಡೈಲಾಗೆಲ್ಲ ಹೇಳಕ್ಕೆ ಬರಲ್ಲ, ಅವಾಗ ಏನೋ ಮಾಡ್ತಿದ್ರಂತೆ, ನಾನು ನೋಡಿಲ್ಲ, ಇವಾಗ ಮರ್ತೋಗ್ಬಿಟ್ಟಿರ್ತಾರೆ ಅಂತ ಅಂದೆ. ಏ ಇರಲೇ, ಎಲ್ಲಿ ಮರ್ತೋಗ್ಬಿಟ್ಟಿದ್ದೀನಿ, ಒಂದು ನಿಮಿಷ ಅವರು ಅಂತಂದ್ಬಿಟ್ಟು ಒಂದು ಡೈಲಾಗ್ ಹೊಡೆದ್ರು. ನಾನೇ ಶಾಕ್ ಆಗ್ಬಿಟ್ಟೆ, ಏ ನಮ್ಮಪ್ಪ ಹಿಂಗೆ
ಫ್ಯಾಮಿಲಿ ರೌಂಡಲ್ಲಿ ಸುಮ್ಮನೆ ಕರ್ಸಿದ್ದು. ಅವತ್ತೇ ಆನ್ ಸ್ಟೇಜ್ ಇವ್ರಿಗೆ ಗೊತ್ತಾಗಿದ್ದು, ಓಕೆ ಇವ್ರ ಹತ್ರ ಇಷ್ಟೊಂದು ಕಲೆ ಇದೆಯಾ ಅಂತ. ಸಿ ಅದನ್ನೇ ನಾನು ಯಾವಾಗಲೂ ಹೇಳೋದು, ಲೈಕ್ ಅಪ್ಪ ಅಮ್ಮಂಗೆ, ನಿಮ್ಮಪ್ಪ ಅಮ್ಮ ಆಗಲಿ ನಮ್ಮಪ್ಪ ಅಮ್ಮ ಆಗಲಿ, ಅವರು ನಮ್ಮ ಏಜ್ನ ದಾಟೆ ಬಂದಿರೋದು.
ಅಲ್ಲಿ
ಅವರು ಸ್ಕೂಲ್ ಡೇಸಲ್ಲಿ ಕಾಲೇಜ್ ಡೇಸಲ್ಲಿ ನಾಟಕ, ಡ್ಯಾನ್ಸು, ಡ್ರಾಮಾ ಅಂತ ಮಾಡೇ ಇರ್ತಾರೆ, ಸಂಗೀತ ಅಂತ ಕಲಿತೇ ಇರ್ತಾರೆ ಎಲ್ಲಾದರೂ ಸರಿ.
ಹ್ಮ್
ಬಟ್ ಏನಂದರೆ ನಮ್ಮನ್ನು ಸಾಕಬೇಕು ಅನ್ನೋ ಪ್ರೆಷರಲ್ಲಿ ಅವ್ರು ಅವ್ರ ದಿಕ್ಕನ್ನು ಚೇಂಜ್ ಮಾಡ್ತಾರೆ ನೋಡಿ. ಇವಾಗ ನಮಗೆ ಆಪರ್ಚುನಿಟಿ ಸಿಕ್ತು, that is fine, ಇದೇನೋ ಈ ಫೀಲ್ಡ್ನ ಚೂಸ್ ಮಾಡಿದ್ವಿ.
ಹೌದು
ಅವ್ರಿಗೆ ಸಿಕ್ಕಿದ್ರೆ ಅವ್ರು ನಮಗಿಂತ ಜಾಸ್ತಿ ಹೆಸರು ಮಾಡ್ತಿದ್ರು ಏನೋ.
ಖಂಡಿತ.
ಬಟ್ ಆ ನಮ್ಮನ್ನು ಸಾಕಬೇಕು ಅಥವಾ ಹೆಂಡತಿ ಮಕ್ಕಳನ್ನ ನೋಡ್ಕೋಬೇಕು ಅನ್ನೋ ಪ್ರೆಷರಲ್ಲಿ
ಸೀರಿಯಸ್
ಹ್ಮ್
ತಿಂಗಳ ಸಂಬಳ ಬೇಕೇ ಬೇಕು. ಇದ್ರಲ್ಲಿ ನಮಗೆ ಅದು ಸಿಗಲ್ಲ. ಸೊ ಈಗ ನಾವೇನೋ ಫ್ಲೆಕ್ಸಿಬಲ್ ಆಗಿದ್ದೀವಿ, ಫೈನ್.
ಹೌದು
ಈಗ ನಮಗೆ ಮಕ್ಕಳಾದ್ಮೇಲೆ ನಾವು ಒಂದು ಪ್ರೆಷರಲ್ಲಿ ಬೀಳ್ತೀವಿ. ಸೊ ಅವ್ರು ಹಾಗೆ ನಮ್ಮನ್ನು ಸಾಕಬೇಕು ಅನ್ನೋ ಪ್ರೆಷರಲ್ಲಿ ಅವ್ರ ಎಂಟರ್ಟೈನ್ಮೆಂಟ್ ಆಗಲಿ ಅಥವಾ ಅವ್ರದ್ದು ಏನಂತಾರೆ ಒಂದು ಫ್ಲೆಕ್ಸಿಬಿಲಿಟಿ ಆಗಲಿ ಅದನ್ನೆಲ್ಲ ಕಂಪ್ಲೀಟಾಗಿ ಬಿಟ್ಟು ಒಂದೇ ದಾರೀಲಿ ಹೋಗಬೇಕು.
ಹೌದು ಹೌದು.
ಆ ಪ್ರೆಷರಲ್ಲಿ ಕೆಲಸ ಮಾಡ್ತಾರಲ್ಲ, ಅದು ಗ್ರೇಟ್ ಅಂತ ಹೇಳ್ಬೋದು.
ಏನಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಬ್ಬ ನಟ ಇರ್ತಾನೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಬ್ಬ ನಟ ಇರ್ತಾನೆ. ಅವನ ಜೀವನದ ಒಂದು ಜವಾಬ್ದಾರಿಗಳು ಆ ನಟನ್ನ ಕಟ್ಟಾಕ್ಬಿಟ್ಟು ಬೇರೆ ದಾರಿಗೆ ಕರ್ಕೊಂಡೋಗ್ಬಿಡುತ್ತೆ.
ಕಟ್ ಹಾಕ್ಬಿಟ್ಟು.
ಇವಾಗಲೂ ನಮಗೂ ಅಷ್ಟೇ, ನಿಮಗೂ ಅಷ್ಟೇ, ಎಷ್ಟೋ ಸತಿ ಹಂಗೆ ಆಗಿರುತ್ತೆ.
ಹ್ಮ್.
ಯಾಕೋ ಇಲ್ಲಿ ಏನೋ ವರ್ಕ್ ಆಗ್ತಾ ಇಲ್ವಲ್ಲ, ಬೇರೆ ಏನಾದ್ರು ನೋಡ್ಬಿಡೋಣ, ಯಾಕೋ ಜವಾಬ್ದಾರಿಗಳು ಜಾ ಸಾಲ ತೀರ್ಸೋಕ್ಕಾಗಲ್ಲ, ಏನೋ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೊಳಕ್ಕಾಗ್ತಾರಲ್ಲ, ಯಾಕೋ ಇದು ವರ್ಕೌಟ್ ಆಗ್ತಾ ಇಲ್ವಲ್ಲ, ನಾನು ಬೇರೆ ಏನಾರ ಮಾಡಿಬಿಡ್ಲಾ ಅಂತ ಪ್ರತಿಯೊಬ್ಬರಿಗೂ ಅನಿಸಿರುತ್ತೆ.
ಓ,
ಹೌದು.
ಖಂಡಿತ.
ಆಗ ಬೇರೆ ತಮ್ಮ ಕೊಂಟೋಗ್ಬಿಟ್ಟಿದ್ದಿದ್ರೆ ಈ ಆಪರ್ಚುನಿಟಿ ಸಿಗಲ್ಲ.